ದತ್ತ ಜಯಂತಿ ಅಂಗವಾಗಿ ನಗರದಲ್ಲಿ ಇಂದು ನೂರಾರು ದತ್ತ ಭಕ್ತರು ಬೈಕ್ ರ್‍ಯಾಲಿ ನಡೆಸಿದರು. ಇನ್ನೇನು ದತ್ತ ಜಯಂತಿಗೆ ದಿನಗಣನೆ ಆರಂಭವಾಗುತ್ತಿದ್ದಂತೆ ಚಿಕ್ಕಮಗಳೂರಿನಲ್ಲಿ ಕೇಸರಿ ಕಲರವ ಕಾಣತೊಡಗಿದೆ. ನಗರದಲ್ಲಿ ಇಂದು ನೂರಾರು ದತ್ತ ಭಕ್ತರು ಬೈಕ್ ರ್‍ಯಾಲಿ ಮಾಡುವ ಮೂಲಕ ದತ್ತ ಜಯಂತಿ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಿದರು. ನಗರದ ಶ್ರೀರಾಮ ದೇವಸ್ಥಾನದಿಂದ ಹೊರಟ bike rally Jolly friend circle ಮೂಲಕ ಬಸವನಹಳ್ಳಿ ಮುಖ್ಯ ರಸ್ತೆ, ಹನುಮಂತಪ್ಪ ವೃತ್ತ, ಎಂಜಿ ರಸ್ತೆ, ಬೇಲೂರು ರಸ್ತೆ, ಐಬಿ ಮೂಲಕ ಬೋಳರಾಮೇಶ್ವರ ದೇವಸ್ಥಾನ, ಸರ್ಕಾರಿ ಬಸ್ ನಿಲ್ದಾಣದಿಂದ ಐಜಿ ರಸ್ತೆಯಲ್ಲಿ ಸಾಗಿತು. ನೂರಾರು ಬೈಕ್ಗಳಲ್ಲಿ ಭಗವದ್ಧ್ವಜ ಹಿಡಿದು ದತ್ತಪೀಠ ನಮ್ಮದು ಎಂಬ ಘೋಷಣೆ ಕೂಗುತ್ತಾ ದತ್ತ ಭಕ್ತರು ತೆರಳಿದರು. ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಕಾರ್ಯದರ್ಶಿ ರಂಗನಾಥ್ ಅವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದತ್ತ ಜಯಂತಿ ಪ್ರಯುಕ್ತ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ವತಿಯಿಂದ ಬೈಕ್ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಎಂದು ಹೇಳಿದ್ದಾರೆ.
ಪ್ರತಿ ವರ್ಷದಂತೆ ದತ್ತ ಜಯಂತಿಯ ಮೂರ್ನಾಲ್ಕು ಹಿಂದಿನ ದಿನಗಳಲ್ಲಿ ಪ್ರಚಾರದ ದೃಷ್ಟಿಯಿಂದ ಏನು ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ದತ್ತ ಜಯಂತಿ ಮೂರು ದಿನಗಳ ಕಾರ್ಯಕ್ರಮದ ಪ್ರಚಾರ ದೃಷ್ಟಿಯಿಂದ ಪ್ರತಿ ವರ್ಷ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಕಾರ್ಯಕರ್ತರು ಬೈಕ್ ಜಾಥಾ ಮಾಡುವ ಮೂಲಕ ಇಡೀ ನಗರದಲ್ಲಿ ಒಂದು ಹವಾ ಕ್ರಿಯೇಟ್ ಮಾಡ್ತಾರೆ. ಅಂದರೆ ಒಂದು ಹೊಸ ಹುಮ್ಮಸ್ಸನ್ನು ತರ್ತಾರೆ. ಹಾಗೆಯೇ ಹಿಂದೂ ಸಮಾಜವನ್ನು ಜಾಗೃತಿಗೊಳಿಸುವ ಮೂಲಕ ಇನ್ನು ಮೂರ್ನಾಲ್ಕು ದಿನದಲ್ಲಿ ಅನಸೂಯಾದೇವಿ ಪೂಜೆ, ಶೋಭಾಯಾತ್ರೆ ಮತ್ತು ದತ್ತ ಜಯಂತಿ ಕಾರ್ಯಕ್ರಮ ಇದೆ. ಅದಕ್ಕೋಸ್ಕರ ಇಡೀ ಹಿಂದೂ ಸಮಾಜ ನಮ್ಮ ಪರವಾಗಿ ಬನ್ನಿ, ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಶ್ರದ್ಧೆಯಿಂದ ಭಾಗವಹಿಸಿ ಅನ್ನುವ ಸಂದೇಶಕ್ಕೋಸ್ಕರ ಪ್ರತಿ ವರ್ಷ ಬೈಕ್ ಜಾಥಾ ಮಾಡ್ತೇವೆ. ಹಾಯ್ ಅದೇ ರೀತಿ ಈ ವರ್ಷ ಕೂಡ ಸುಮಾರು ನೂರು ಐ ನೂರೈವತ್ತು ಬೈಕ್ಗಳ ಜಾಥಾವನ್ನು ಇವತ್ತು ಮಾಡ್ತಾ ಇದ್ದೇವೆ.
ಇಪ್ಪತ್ತ ಮೂರರ ದತ್ತ ಜಯಂತಿ ಡಿಸೆಂಬರ್ ಹದಿನೇಳನೇ ತಾರೀಕು ಸ್ಕಂದ ಪಂಚಮಿಯಿಂದ ಪ್ರಾರಂಭವಾಗಿದೆ. ಸ್ಕಂದ ಪಂಚಮಿಯಿಂದ ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು ಹುಣ್ಣಿಮೆಯವರೆಗೆ ಸುಮಾರು ಹತ್ತು ದಿನಗಳ ಕಾಲ ಇಡೀ ಹಿಂದೂ ಸಮಾಜದಲ್ಲಿ ದತ್ತ ಜಯಂತಿ ಪ್ರಯುಕ್ತ ಒಂದು ಹಬ್ಬದ ವಾತಾವರಣ. ಅದರ ಪ್ರಯುಕ್ತವಾಗಿ ಇವತ್ತು ಚಿಕ್ಕಮಗಳೂರು ನಗರದಲ್ಲಿ ಬಜರಂಗ ದಳದ ಎಲ್ಲ ಕಾರ್ಯಕರ್ತರ ಸಮ್ಮುಖದಲ್ಲಿ ಮತ್ತು ದತ್ತಾತ್ರೇಯ ಭಕ್ತರ ಸಮ್ಮುಖದಲ್ಲಿ ಒಂದು ಬೃಹತ್ ಬೈಕ್ ರ್ಯಾಲಿ. ಇವತ್ತು ಬೈಕ್ ರ್ಯಾಲಿ ಮಾಡೋದ್ರ ಮುಖಾಂತರ ಒಂದು ಸಮಾಜಕ್ಕೆ ದತ್ತ ಜಯಂತಿಯನ್ನು ನೆನಪು ಮಾಡುವಂಥ ಕೆಲಸ ಆಗ್ತಾ ಇದೆ. ಈಗಾಗಲೇ ಗಮನಿಸಿದ ಹಾಗೆ ಎಲ್ಲ ಕಾರ್ಯಕರ್ತರ ಸಮ್ಮುಖದಲ್ಲಿ ಇಡೀ ಚಿಕ್ಕಮಗಳೂರು ನಗರ ಕೇಸರೀಕರಣ ಆಗ್ತಾ ಇದೆ. ಒಂದು ಹಬ್ಬದ ವಾತಾವರಣ. ನಾಡಿದ್ದು ಇಪ್ಪತ್ತ ನಾಲ್ಕನೇ ತಾರೀಕು ಎಲ್ಲ ತಾಯಂದಿರ ಸಮ್ಮುಖದಲ್ಲಿ ಚಿಕ್ಕಮಗಳೂರು ನಗರದಲ್ಲಿ ಒಂದು ಬೃಹತ್ ತಾಯಂದಿರ ಶೋಭಾಯಾತ್ರೆ ಹಾಗೂ ದತ್ತಪೀಠಕ್ಕೆ ತೆರಳಿ ದತ್ತಾತ್ರೇಯನ ಪಾದುಕೆಯ ದರ್ಶನವನ್ನು ಮಾಡಿ ಅಲ್ಲಿ ಪರಮ ಪೂಜ್ಯರ ಹಾಗೂ ನಮ್ಮ ಪ್ರಾಂತದ ಹಿರಿಯರ ಸಮ್ಮುಖದಲ್ಲಿ ಧಾರ್ಮಿಕ ಸಭೆ, ತದನಂತರ ಇಪ್ಪತ್ತೈದನೇ ತಾರೀಕು ಚಿಕ್ಕಮಗಳೂರು ನಗರದಲ್ಲಿ ಎಲ್ಲ ಹಿಂದೂ ಸಮಾಜದ ಬಾಂಧವರ ಎಲ್ಲ ದತ್ತ ದತ್ತಭಕ್ತರ ಸಮ್ಮುಖದಲ್ಲಿ ಸುಮಾರು ಅರುವತ್ತು ಸಾವಿರಕ್ಕೂ ಹೆಚ್ಚು ದತ್ತಭಕ್ತರ ಸಮ್ಮುಖದಲ್ಲಿ ಶೋಭಾಯಾತ್ರೆ. ಸಂಜೆ ಏಳು ಗಂಟೆಗೆ ಆಜಾದ್ ಪಾರ್ಕ್ನಲ್ಲಿ ಪರಮಪೂಜ್ಯ ಸ್ವಾಮೀಜಿಯವರು ಮತ್ತು ನಮ್ಮ ಅಧಿಕಾರಿಗಳ ನೇತೃತ್ವದಲ್ಲಿ ಒಂದು ಧಾರ್ಮಿಕ ಸಭಾ ಕಾರ್ಯಕ್ರಮ. ಇಪ್ಪತ್ತ ಆರನೇ ತಾರೀಕು ದತ್ತಪೀಠಕ್ಕೆ ಹೋಗಿ ದತ್ತಪಾದಿಕೆಯನ್ನು ದರ್ಶನ ಮಾಡುವಿ ಮಾಡುವಂಥ ಕಾರ್ಯಕ್ರಮ. ಈ ಸಾರಿ ಕೂಡ ದತ್ತಪೀಠಕ್ಕೆ ಸುಮಾರು ಮೂವತ್ತು ಸಾವಿರಕ್ಕೂ ಹೆಚ್ಚು ಜನ ದತ್ತಭಕ್ತರು ಬರುವಂಥ ನಿರೀಕ್ಷೆ ಇದೆ. ಇದೆಲ್ಲದಕ್ಕೂ ಸಮಾಜದ ಎಲ್ಲ ಸದ್ಭಕ್ತರು ಹೆಚ್ಚಿನ ಸಹಕಾರ ಮಾಡಿ ದತ್ತಾತ್ರೇಯನಿಗೆ ಅನುಗ್ರಹ, ದತ್ತಾತ್ರೇಯನ ಆಶೀರ್ವಾದ ಪಡಬೇಕು ಅಂತೇಳಿ ವಿಶ್ವ ಹಿಂದೂ ಪರಿಷತ್ ಕಡೆಯಿಂದ ಕೇಳ್ಕೊಳ್ತೇನೆ.